ಶಾಸಕ ತನ್ವೀರ್ ಸೇಠ್ ಆಪ್ತನಿಂದ ಧಮಕಿ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಸಾಮಾಜಿಕ ಕಾರ್ಯಕರ್ತ Snehamayi Krishna ಈಗ ರಿಯಾಕ್ಟ್ ಮಾಡಿದ್ದಾರೆ. ಮೂಡ ಅಕ್ರಮದಲ್ಲಿ ಭಾಗಿಯಾದವರಿಂದ ಜೀವ ಬೆದರಿಕೆ ಅಂತ ಹೇಳ್ತಾರೆ. ಶಾಸಕ ತನ್ವೀರ್ ಸೇಠ್ ಆಪ್ತನಿಂದ ಧಮಕಿ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಸಾಮಾಜಿಕ ಕಾರ್ಯಕರ್ತ Snehamayi Krishna ಪ್ರತಿಕ್ರಿಯೆಯನ್ನ ಕೊಟ್ಟಿದ್ದಾರೆ. ಮೂಡ ಅಕ್ರಮದಲ್ಲಿ ಭಾಗಿಯಾದವರೇ ಜೀವ ಬೆದರಿಕೆ ಹಾಕಿದ್ದಾರೆ. ನನಗೆ ಜೀವ ಭಯ ಇದೆ ಅನ್ನೋದನ್ನ ಈ ಹಿಂದೆ ಹೇಳಿದ್ದೆ. ಇದಕ್ಕೆ ಮಂಜುನಾಥ್ ವಿಡಿಯೋ ಬಲವಾದಂತಹ ಸಾಕ್ಷಿ ಇದೆ. ನನಗೆ ನನ್ನ ಕುಟುಂಬಕ್ಕೆ ತೊಂದರೆ ಆದರೆ ಮೂವರು ಕಾರಣ. CM Siddaramaiah, DGP, Mysuru commissioner ಈ ಮೂವರೇ ಕಾರಣ ಅಂತ ನೇರವಾಗಿ ಆರೋಪ ಮಾಡಿದ್ದಾರೆ ಸಾಮಾಜಿಕ ಕಾರ್ಯಕರ್ತ Snehamayi Krishna. ಮಂಜುನಾಥ್ ತನ್ವೀರ್ ಸೇಠ್ ಅವರ ಆಪ್ತ ಸಹಾಯಕ ಅಂತ ಗೊತ್ತು. ಮಂಜುನಾಥ್ ವಿರುದ್ಧ ನಾನು ಯಾವುದೇ ದೂರನ್ನ ನೀಡಿಲ್ಲ. ಪೊಲೀಸರು ಕೂಡ ನನ್ನನ್ನ 15 ದಿನ ಜೈಲಿನಲ್ಲಿಟ್ಟಿದ್ರು. ಮಂಜುನಾಥ್ ಮಾತುಗಳನ್ನ ಕೇಳಿದ್ರೆ ಎಲ್ಲವೂ ಕೂಡ ಗೊತ್ತಾಗುತ್ತೆ. ಪೊಲೀಸರಿಗೆ ನನಗೆ ರಕ್ಷಣೆ ಕೊಡುವಂತೆ ಮನವಿ ಮಾಡಿದೆ ಅಂತ ಹೇಳ್ತಾರೆ Snehamayi Krishna.
ವಿಡಿಯೋ ಒಂದು ಬಲವಾದ ಸಾಕ್ಷ್ಯ ಸಿಕ್ಕಿದೆ. ಸೊ ಸಿದ್ದರಾಮಯ್ಯ ಮತ್ತು ಅವರ ಕಡೆಯವರು ನನ್ನನ್ನು ಈ ಹೋರಾಟದ ಹತ್ತಿಕ್ಕುವ ಸಲುವಾಗಿ ಒಂದು ಸಮಯ ಕಾಯ್ತಾ ಇದ್ದಾರೆ. ಯಾಕಂತ ಹೇಳಿದ್ರೆ ನನ್ನ ವಿರುದ್ಧ ಕ್ರಮಗಳಿಗೆ ಅದು ಅವರಿಗೆ ಯಾವುದೇ ರೀತಿಯ ಒಂದು ಸಾಕ್ಷ್ಯಗಳು ಸಿಕ್ಕಿಲ್ಲ. ಸೊ ಹಾಗಾಗಿ ಯಾವುದಾದ್ರು ಒಂದು ಸಣ್ಣದೊಂದು ಸುಳುವು ಸಿಕ್ಕರೆ ಸಾಕು, ಸೊ ನನ್ನ ಹತ್ತಿಕ್ಕುವಂಥ ಎಲ್ಲ ಪ್ರಯತ್ನಗಳು ನಡೀತಾ ಇದೆ ಅನ್ನೋದಕ್ಕೆ ಈ ಒಂದು ವಿಡಿಯೋ ಸ್ಪಷ್ಟವಾಗಿದೆ. ಮತ್ತು ಎಲ್ಲದಕ್ಕಿಂತ ಮುಖ್ಯವಾಗಿ ನಮ್ಮ ರಾಜ್ಯದ ಪೊಲೀಸರು ಸಂವಿಧಾನದ ಅಡಿಯಲ್ಲಿ ಕಾನೂನು ಪ್ರಕಾರ ಕರ್ತವ್ಯ ನಿರ್ವಹಿಸಿದೆ. ಇಂತಹ ರಾಜಕಾರಣಿಗಳ ಒಂದು ಕುಮ್ಮಕ್ಕಿನ ಮೇರೆಗೆ ಅವರು ಕರ್ತವ್ಯ ನಿರ್ವಹಿಸ್ತಾ ಇದ್ದಾರೆ ಅನ್ನೋದು ಕೂಡ ಈ ವಿಡಿಯೋ ಸಾಕ್ಷಿಯಾಗಿದೆ. ಸೊ ನಾನು ಯಾವತ್ತೂ ಕೂಡ ಆ ಮಂಜುನಾಥನವರ ವಿಚಾರಕ್ಕಾಗಲಿ ಅಥವಾ ಅವ್ರು ಏನು ಹೇಳೋರು 61 40 ನಿವೇಶನ ಅಂತ ವಿಚಾರಕ್ಕಾಗಲಿ ನಾನು ಎಲ್ಲೂ ಹೋಗಿಲ್ಲ. ಅವ್ರ ವಿರುದ್ಧ ನನ್ನ ವಿರುದ್ಧ ಯಾವುದೇ ದೂರನ್ನು ಕೂಡ ದಾಖಲು ಮಾಡಿಲ್ಲ. ಅವರ ಒಂದು ದೂರಿಗೆ ಸಂಬಂಧಪಟ್ಟ ನಾನು ಯಾವುದೇ ಪೊಲೀಸರು ನನ್ನ 15 ದಿನಗಳ ಕಾಲ ಯಾವುದೇ ರೀತಿ ಬಂಧನಕ್ಕೆ ಒಳಪಡಿಸಿಲ್ಲ. ಅವರು ಸುಮ್ಮನೆ ಸುಳ್ಳನ್ನು ಹೇಳುವ ಮೂಲಕ ನನ್ನ ವಿರುದ್ಧ ಏನು ಸಂಚು ರೂಪಿಸಿದ್ದಾರೆ ಅದು ಪರೋಕ್ಷವಾಗಿ ಅವರು ಅದನ್ನು ಹೇಳ್ಕೊಂಡಿದ್ದಾರೆ. ಸೊ ಈಗಲಾದರೂ ಪೊಲೀಸರು ಎಚ್ಚೆತ್ತುಕೊಳ್ಬೇಕು, ನನಗೆ ನನ್ನ ಕುಟುಂಬಕ್ಕೆ ರಕ್ಷಣೆ ಕೊಡಬೇಕು. ಸೊ ನನಗೆ ಅಥವಾ ನನ್ನ ಕುಟುಂಬಕ್ಕೆ ಏನೇ ಅಪಾಯ ಆದರೂ ಕೂಡ ಅದಕ್ಕೆ ಸಿದ್ದರಾಮಯ್ಯವರು, DGP ಮತ್ತು ಮೈಸೂರು ಕಮಿಷನರು ಕಾರಣ ಅಂತೇಳಿ ಈ ಮೂಲಕ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ. ಅವ್ರ ಬಗ್ಗೆ ಕೇಳಿದೆ ನಾನು, ಈ ಥರ ತನ್ವೀರ್ ಸೇಠ್ ಅವರ ಆಪ್ತ ಸಹಾಯಕ ಅಂತ ಕೇಳಿದ್ದೆ ಹೊರತು ಅವ್ರ ವಿಚಾರದಲ್ಲಿ ನಾನು ಯಾವುದೋ ಒಂದು ಪ್ರಕರಣದಲ್ಲೂ ಕೂಡ ಅವರು ನನ್ನ ಬಗ್ಗೆ ಮಾತಾಡಿಲ್ಲ ಅಥವಾ ಅವ್ರ ವಿರುದ್ಧ ನಾನು ಯಾವುದೋ ದೂರು ಕೊಟ್ಟಿಲ್ಲ, ಅವರು ಕೂಡ ನನ್ನ ವಿರುದ್ಧ ಯಾವುದೋ ದೂರು ಕೊಟ್ಟಿಲ್ಲ. ಅವರು ಯಾವ ವಿಚಾರ ಸಂಬಂಧಪಟ್ಟ ರೀತಿ ಮಾತಾಡೋರು ಗೊತ್ತಿಲ್ಲ. ಒಟ್ಟಿನಲ್ಲಿ ಪೊಲೀಸರು ಬಗ್ಗೆ ಅವರೇ ಸ್ಪಷ್ಟವಾಗಿ ಹೇಳಿದ್ದಾರೆ. ಪೊಲೀಸರು ಕಾನೂನು ಪ್ರಕಾರ ಕ್ರಮ ಕೈಗೊಳ್ಳಲ್ಲ, ರಾಜಕಾರಣಿಗಳ ಅಂದರೆ ಪ್ರಭಾವಿ ವ್ಯಕ್ತಿಗಳ ಒಂದು ಪ್ರಭಾವಕ್ಕೊಳಗಾಗಿ ಕರ್ತವ್ಯ ನಿರ್ವಹಿಸ್ತಾರೆ ಇಲ್ಲಿ ಸ್ಪಷ್ಟ ಗೊತ್ತಾಗಿದೆ.
ಬೆಳಗಾವಿಯಲ್ಲಿ ಕಾಂಗ್ರೆಸ್ ಅಧಿವೇಶನ ಶತಮಾನೋತ್ಸವದ ಸಂಭ್ರಮ. ಈಗ ಗಾಂಧಿ ಭಾರತ್ ಹೆಸರಿನಲ್ಲಿ ಕಾಂಗ್ರೆಸ್ ಅಧಿವೇಶನವನ್ನ ಮಾಡ್ತಾ ಇದೆ.
ಮಹಾತ್ಮ ಗಾಂಧೀಜಿಯವರ ಅಧ್ಯಕ್ಷತೆಯಲ್ಲಿ 100 ವರ್ಷದ ಹಿಂದೆ ನಡೆದಿದ್ದ ಕಾಂಗ್ರೆಸ್ ಮಹಾ ಅಧಿವೇಶನದ ಶತಮಾನೋತ್ಸವದ ಸಂಭ್ರಮಕ್ಕೆ ಕುಂದಾನಗರಿ ಬೆಳಗಾವಿ ಈಗ ಸಜ್ಜಾಗಿದೆ. ವಾರದ ಹಿಂದಷ್ಟೇ ಚಳಿಗಾಲದ ಅಧಿವೇಶನ ಮುಕ್ತಾಯಗೊಂಡಿದ್ದು, ಇವತ್ತು ಕಾಂಗ್ರೆಸ್ ಅಧಿವೇಶನಕ್ಕೆ ಈಗ ಬೆಳಗಾವಿ ಸಜ್ಜಾಗಿದೆ. ಐತಿಹಾಸಿಕ ಕಾರ್ಯಕ್ರಮ ಇವತ್ತು ಮತ್ತು ನಾಳೆ ಬೆಳಗಾವಿಯಲ್ಲಿ ಕಾಂಗ್ರೆಸ್ ಅಧಿವೇಶನ ನಡೆಯುತ್ತೆ. ಅಧಿವೇಶನದಲ್ಲಿ ಸೋನಿಯಾ ಗಾಂಧಿ, ರಾಹುಲ್ ಗಾಂಧಿ, ಪ್ರಿಯಾಂಕಾ ಭಾಗಿಯಾಗ್ತಾರೆ. ಸಿಪೆಡ್ ಕಾಲೇಜು ಮೈದಾನದಲ್ಲಿ ನಾಳೆ ಬೃಹತ್ ಸಮಾವೇಶ ಇದೆ. ಜೈ ಬಾಪು, ಜೈ ಭೀಮ್, ಜೈ ಸಂವಿಧಾನ್ ಹೆಸರ್ನಾಡಿ ಸಮಾವೇಶ ನಡೆಯುತ್ತೆ. ಶತಮಾನೋತ್ಸವ ಸಂಭ್ರಮಕ್ಕೆ ಈಗ ಬೆಳಗಾವಿ ಸಜ್ಜಾಗಿದೆ. ಸಿಎಂ ಸಿದ್ದರಾಮಯ್ಯ ಬರ್ತಾ ಇರುವಂತಹ ನೇರ ಪ್ರಸಾರದ ದೃಶ್ಯ ನೀವು ಒಂದ್ ಕಡೆ ನೋಡ್ತಾ ಇದ್ದೀರಿ. ಜೊತೆಗೆ ಬೆಳಗಾವಿಗೆ ಘಟಾನುಘಟಿ ನಾಯಕರುಗಳು ಕೂಡ ಆಗಮಿಸ್ತಾ ಇದ್ದಾರೆ. ಐತಿಹಾಸಿಕ ಗಾಂಧಿ ಭಾರತ್ ಸಮಾವೇಶಕ್ಕೆ ಗಣ್ಯಾತಿ ಗಣ್ಯರೆಲ್ಲರೂ ಕೂಡ ಈಗ ಬೆಳಗಾವಿಯತ್ತ ಮುಖ ಮಾಡಿದ್ದಾರೆ. ಕಾಂಗ್ರೆಸ್ ಕಾರ್ಯಕಾರಿ ಸಭೆ ಸೇರಿದ ಹಾಗೆ ವಿವಿಧ ಕಾರ್ಯಕ್ರಮಗಳಿರುತ್ತೆ. ನಾಳೆ ಜೈ ಬಾಪು, ಜೈ ಭೀಮ್, ಜೈ ಸಂವಿಧಾನ್ ಬಹಿರಂಗ ಸಮಾವೇಶ ಇದೆ. ಬೆಳಗಾವಿಯಲ್ಲಿ ಈಗ ಕಾಂಗ್ರೆಸ್ ಅಧಿವೇಶನ ಶತಮಾನೋತ್ಸವದ ಸಂಭ್ರಮ, ಸಮಗ್ರ ಭಾರತಕ್ಕಾಗಿ ಕಾಂಗ್ರೆಸ್ ಹೋರಾಟ ಅಂತ ಸಚಿವರು ಹೇಳ್ತಿದ್ದಾರೆ. ಕಾಂಗ್ರೆಸ್ ಕಾರ್ಯಕ್ರಮ ಅಂತ ಬಿಜೆಪಿ ಪಾಟೀಲ್ ಅವರು ಟಾಂಗ್ ಕೊಟ್ಟಿದ್ದಾರೆ. ನಮ್ಮ ಭವ್ಯ ಇತಿಹಾಸ ಯುವ ಪೀಳಿಗೆಗೆ ತಿಳಿಸಬೇಕಾಗಿದೆ. ನಮ್ಮೆಲ್ಲ ಹೋರಾಟಗಾರರಿಗೆ ನಮನ ಸಲ್ಲಿಸೋದಕ್ಕೋಸ್ಕರವೇ ಈ ಕಾರ್ಯಕ್ರಮ ಅಂತ ಬೆಳಗಾವಿಯಲ್ಲಿ ಸಚಿವ MB Patil ಹೇಳಿಕೆ ಕೊಟ್ಟಿದ್ದಾರೆ. ಗಾಂಧಿ ಭಾರತ ಕಾರ್ಯಕ್ರಮಕ್ಕೆ ಎಲ್ಲ ಸಿದ್ಧತೆಗಳಾಗಿದೆ. ಇಡೀ ನಗರ ವಿದ್ಯುತ್ ದೀಪಗಳಿಂದ ಕಂಗೊಳಿಸ್ತಾ ಇದೆ. 1924ರಲ್ಲಿ ರಾಷ್ಟ್ರಪಿತ ಮಹಾತ್ಮ ಗಾಂಧೀಜಿಯವರ ಅಧ್ಯಕ್ಷತೆಯಲ್ಲಿ ನಡೆದಂತಹ ಕಾಂಗ್ರೆಸ್ ಅಧಿವೇಶನ ಈಗ ಶತಮಾನೋತ್ಸವದ ಸಂಭ್ರಮ.
1924ರ ಗಾಂಧೀಜಿ ನೇತೃತ್ವ ವಹಿಸಿದಂಥ ಕಾಂಗ್ರೆಸ್ ಅಧಿವೇಶನಕ್ಕೆ ಶತಮಾನೋತ್ಸವದ ಸಂಭ್ರಮ. ಹೀಗಾಗಿ ಆ ಒಂದು ಇತಿಹಾಸವನ್ನು ಮರುಕಳಿಸುವ ರೀತಿಯಲ್ಲಿ ಬೆಳಗಾವಿಯಲ್ಲಿ ಕಾಂಗ್ರೆಸ್ ಅಧಿವೇಶನವನ್ನು ನಡೆಸ್ತಾ ಇದೆ. ನಮ್ಮ ಜೊತೆಗೆ ಮಾತನಾಡಲಿಕ್ಕೆ ಸಚಿವರಾದಂಥ MB Patil ಅವರಿದ್ದಾರೆ. ಸರ್, ಆ ಒಂದು ಅಧಿವೇಶನವನ್ನು ನಾವ್ಯಾರು ಕಣ್ಣಾರೆ ನೋಡಿಲ್ಲ. ಸೊ ಅದೇ ರೀತಿ ಅದೊಂದು ಮಾದರಿಯಲ್ಲಿ ಈಗ ಅಧಿವೇಶನ ಬೆಳಗಾವಿಯಲ್ಲಿ ಆಯೋಜನೆ ಆಗಿದೆ. ಸೊ ಎಷ್ಟು ಖುಷಿ ಇದೆ ಈ ಒಂದು ಇತಿಹಾಸ ಮರುಕಳಿಸ್ತಾ ಇದೆ ನೋಡಿ.
ನಿಶ್ಚಿತವಾಗಿಯೂ ಕೂಡ ಇದು ನಮ್ಮ ಕರ್ತವ್ಯ. ಇದು ನಮ್ಮ ಭವ್ಯವಾದಂಥ ಇತಿಹಾಸ ಏನಿದೆ, ನಮ್ಮ ತ್ಯಾಗ ಏನಿದೆ, ಬಲಿದಾನ ಏನಿದೆ, ನಮ್ಮ ದೇಶಕ್ಕೆ ಇವತ್ತು ಸ್ವಾತಂತ್ರ್ಯ ದೊರಕಿಸ್ಕೊಡ್ಲಿಕ್ಕೆ ಮಹಾತ್ಮ ಗಾಂಧೀಜಿಯವರು ನೇತೃತ್ವ ವಹಿಸಿಕೊಂಡು ಇವತ್ತು ಪ್ರಪ್ರಥಮವಾಗಿ ಇವತ್ತಿನ ದಿವಸ ಅಸಹಕಾರ ಮೂಲಕ ಏನ್ರಿ ಇವತ್ತು ಸ್ವಾತಂತ್ರ್ಯವನ್ನು ತಂದುಕೊಟ್ಟಂಥ ದೇಶ ಇವತ್ತಿನ ದಿವಸ ಭಾರತ ದೇಶ. ಎಲ್ಲೋ ಒಂದು ಕಡೆ ನಾವು ಇವತ್ತು ಮತ್ತೆ ಆ ಒಂದು ಇತಿಹಾಸವನ್ನು ನಮ್ಮ ಯುವ ಪೀಳಿಗೆಗೆ, ನಮ್ಮ ಮಕ್ಕಳಿಗೆ, ನಮ್ಮ ತ್ಯಾಗ ಸ್ವಾತಂತ್ರ್ಯ ಹೇಗೆ ಸಿಕ್ಕಿದೆ, ತ್ಯಾಗ ಬಲಿದಾನ ಎಷ್ಟಿದೆ, ಲಕ್ಷಾಂತರ ಜನ ಇವತ್ತು ದಿವಸ ಮಹಾತ್ಮ ಗಾಂಧೀಜಿಯವರ ನೇತೃತ್ವದಲ್ಲಿ, ಇನ್ನಿತರ ಎಲ್ಲ ನಾಯಕರ ನೇತೃತ್ವದಲ್ಲಿ ನಮ್ಮ ದೇಶಕ್ಕೆ ಸ್ವಾತಂತ್ರ್ಯವನ್ನು ಸಿಕ್ಕಿದೆ. ಆ ಸ್ವಾತಂತ್ರ್ಯದ ಫಲವನ್ನು ನಾವೆಲ್ಲರೂ ಅನುಭವಿಸ್ತಾ ಇದ್ದೀವಿ. ಆದರೆ ಆ ಸ್ವಾತಂತ್ರ್ಯದ ಹಿನ್ನೆಲೆ ಏನಿದೆ, ಅದಕ್ಕೆ ಹೋರಾಟ ಯಾವ ರೀತಿ ನಡೆದಿದೆ, ಅದೆಲ್ಲವನ್ನು ಕೂಡ ನೆನಪಿಸ್ಕೊಳ್ಳುವಂಥದ್ದು. ಇಲ್ಲಿ ವಿಶೇಷವಾಗಿ ಮಹಾತ್ಮ ಗಾಂಧೀಜಿಯವರು ಅಧ್ಯಕ್ಷತೆಯನ್ನು ವಹಿಸಿಕೊಂಡು ಇವತ್ತು ಗಂಗಾಧರ ದೇಶಪಾಂಡೆ ಅವರು ಪ್ರಧಾನ ಕಾರ್ಯದರ್ಶಿಯಾಗಿದ್ದರು SSC, ಅವರ ಒಂದು ಸಲಹೆ ಮೇರೆಗೆ ಇಲ್ಲಿ ಇವತ್ತು ಇಲ್ಲಿ ನಡೀತು.
ಆಗ ಸ್ವಾತಂತ್ರ್ಯೋತ್ಸವಕ್ಕಾಗಿ ನಡೆದಂಥ ಅಧಿವೇಶನ ಇದು. ಸೊ ಈಗ ಕಾಂಗ್ರೆಸ್ ಯಾವ ಹೋರಾಟ ಮಾಡಬೇಕಾಗಿದೆ ಈಗ? ಯಾಕಂದರೆ ಸಂವಿಧಾನದ ಅಪಾಯ ಇದೆ ಅಂತ ಹೇಳ್ತೀವಿ, ಪ್ರಜಾಪ್ರಭುತ್ವಕ್ಕೆ ಧಕ್ಕೆ ಬರ್ತಾ ಇದೆ ಅಂತ ತಾವು ಟೀಕೆ ಮಾಡ್ತಾ ಇರ್ತೀರಿ.
ಅದೇ ಈಗ ನೋಡಿ, ಈಗ ಎಲ್ಲ ಈಗ
ಸೊ ಯಾವ ಹೋರಾಟಕ್ಕಾಗಿ ಇವತ್ತು ಅಧಿವೇಶನ ಮಾಡಬೇಕು?
ನೋಡಿ, ಇದು ಸಮಗ್ರ ಭಾರತ ಇರಬೇಕು ಒಂದು. ಇಲ್ಲಿ ನಮ್ಮ ಹಿರಿಯರ ಕಲ್ಪನೆ ಇವತ್ತೊಂದು ಸಹ ಒಂದು ಜಾತ್ಯತೀತ ರಾಷ್ಟ್ರ, ಸೆಕ್ಯುಲರ್ ಪ್ರಿನ್ಸಿಪಲ್ಸ್ ಮೇಲೆ ಸರ್ವರಿಗೂ ಸಮಬಾಳು ಸಮಪಾಲು ಅಂತ ಹೇಳಿ ಇವತ್ತೊಂದು ದಿವಸ ಏನು ಮಾಡಿದರು. ಇವತ್ತು ಸಮಾನತೆ ಏನಿದೆ ನಮ್ಮ ಸಂವಿಧಾನ ಹೇಳಿದೆ. ಅಷ್ಟೇ ಅಲ್ಲ, ಇವತ್ತೊಂದು ಸಹ ನಮ್ಮ ದೇಶ ವಿಭಜನೆ ಆದಾಗ, ಪಾಕಿಸ್ತಾನ ಒಂದು ದೇಶ ಆದಾಗ ಬಹುತೇಕ ಮುಸ್ಲಿಂ ರಾಷ್ಟ್ರ ಆಯಿತು. ಇಲ್ಲಿ ನಮ್ಮವರು ಕೂಡ ಆ ಕಲ್ಪನೆ ಮಾಡ್ಬೋದಾಗಿತ್ತು. ಆದರೆ ನಮ್ಮವರು ಇವತ್ತೊಂದು ದಿವಸ ಇದು ಒಂದು ಮಹಾತ್ಮ ಗಾಂಧಿ ಇರಲಿ, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಇರಲಿ, ಅಣ್ಣ ಬಸವಣ್ಣವರು 12ನೇ ಶತಮಾನದಲ್ಲಿರಲಿ, ಇವತ್ತು ಸಹ ಪ್ರಪ್ರಥಮ ಪಾರ್ಲಿಮೆಂಟನ್ನು ಏನು ಮಾಡಿದರು, ಅನುಭವ ಮಂಟಪ, ಇವರೆಲ್ಲರ ಕಲ್ಪನೆಗೆ ಅನುಗುಣವಾಗಿ ಈ ಭವ್ಯವಾದಂಥ ಭಾರತವನ್ನು ಎಲ್ಲ ಧರ್ಮ ಜಾತಿಯವರು ಕೂಡಿ ಒಂದು ಬದುಕುವಂಥ ಒಂದು ರಾಷ್ಟ್ರವನ್ನು, ಶ್ರೇಷ್ಠ ರಾಷ್ಟ್ರವನ್ನು ಸೃಷ್ಟಿ ಮಾಡಿರುವಂಥದ್ದು.
ಸರಿ, ಪಕ್ಷಾತೀತ ಕಾರ್ಯಕ್ರಮ ಆಗಬೇಕಾಗಿತ್ತು, ಇದು ಬರೀ ಕಾಂಗ್ರೆಸ್ ಪಕ್ಷದ ಕಾರ್ಯಕ್ರಮ ಆಗಿದೆ ಅನ್ನುವಂಥ ಟೀಕೆಗಳು ವ್ಯಕ್ತವಾಗ್ತಾ ಇದೆ.
ನೋಡಿ, ಅವರು ಬಂದು ಏನೋ ಯಾವತ್ತಾದರೂ ಅವರು ಮಾಡಬೇಕಾಗಿತ್ತಲ್ಲ, ಅವ್ರಿಗೂ ರಸ್ತೆ ಬೇಕಾದಷ್ಟು ಅವಕಾಶಗಳಿತ್ತಲ್ಲ, ಅವ್ರು ಬೇಕಾದಷ್ಟು ಅವಕಾಶಗಳಿತ್ತಲ್ಲ. ಇವರು BJP ಅವ್ರಿಗೆ ಇದು ನೆಪ ಹೇಳೋಕ್ಕೆ, ಅವ್ರು ಯಾಕಂದ್ರೆ ಅವ್ರು ತಾವೇ ಒಪ್ಕೊಂಡ್ಬಿಟ್ಟಿದ್ದಾರೆ ಬೇಲ್ ಸಂತೋಷ್, ಹೌದು ನಾವು ಸ್ವಾತಂತ್ರ್ಯ ಹೋರಾಟನ ಪಾಲ್ಗೊಂಡಿಲ್ಲ ಅಂತೇಳಿ ಬೇಲ್ ಸಂತೋಷ್ ಅವರು ಒಪ್ಕೊಂಡ್ಬಿಟ್ಟಿದ್ದಾರೆ ಮೊನ್ನೆ.
ಇದು MB Patil ಅವರ ಮಾತು. ಹೋರಾಟಗಾರರಿಗೆ ನಮನ ಸಲ್ಲಿಸುವ ಹಿನ್ನೆಲೆಯಲ್ಲಿ ಕಾರ್ಯಕ್ರಮವನ್ನ ಮಾಡಲಾಗ್ತಾ ಇದೆ. ಕಾಂಗ್ರೆಸ್ ಅಧಿವೇಶನದ ಶತಮಾನೋತ್ಸವದ ಸಂಭ್ರಮ ಈಗ ಬೆಳಗಾವಿಯಲ್ಲಿ. 1924ರಲ್ಲಿ ರಾಷ್ಟ್ರಪಿತ ಮಹಾತ್ಮ ಗಾಂಧೀಜಿ ಅಧ್ಯಕ್ಷತೆಯಲ್ಲಿ ಬೆಳಗಾವಿಯಲ್ಲೇ ಕಾಂಗ್ರೆಸ್ನ ಅಧಿವೇಶನ ನಡೆದಿತ್ತು. ಈ ಅಧಿವೇಶನಕ್ಕೀಗ ಶತಮಾನೋತ್ಸವದ ಸಂಭ್ರಮ. ಗಾಂಧಿ ಭಾರತ್ ಹೆಸರಿನಲ್ಲಿ ಈ ಚಾರಿತ್ರಿಕ ಸಮಾವೇಶವನ್ನ ಅರ್ಥಪೂರ್ಣವಾಗಿ ಆಚರಿಸೋದಿಕ್ಕೆ ಕಾಂಗ್ರೆಸ್ ಸಿದ್ಧತೆಯನ್ನ ಮಾಡಿಕೊಂಡಿದೆ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.